हिड मेटले होडब्र मेटल मेटले होड कडमे ऐत्र नबे सोळमक्त यारू ह साध्य सन्यासी गॅंग कर्नाटक तिरगाडक हत् गुड्या हो गुड्या हो प्रचार माग मन मुगीतव तिंग दीड तिंगप मुख्यमंत्री कृपा अपोषित ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಅಂತಕ್ಕಂಥ ಕಲಾವಿದರಿಂದ ಕೂಡಿಕೊಂಡಂತ ಬಸವ ಸಂಸ್ಕೃತಿ ಅಭಿಯಾನ ಎನ್ನುವ ನಾಟಕವನ್ನು ತಗೊಂಡು ಇಡೀ ಕರ್ನಾಟಕದ ರಾಜ್ಯ ತುಂಬ ತಿರುಗಾಡಿದ್ರು ಏನು ಹೇಳಿದರು ದೇವ್ರ ಗುಡಿಯಾಗಿಲ್ಲ ಗುಡ್ಯಾಗಿ ಹೋಗ್ಬೇಡ್ರಿ ಮನ್ಯಾನ್ ದೇವರೆಲ್ಲ ಗೊಳೆ ಮಾಡಿ ಪಳ್ಯಾಗ ಹಾಕ್ರಿ ಮತ್ತೆ ಎಲ್ಲಿ ಹೋಗ್ರಿ ಹೋಟೆಲ್ದಾಗ ಹೋಗ್ರಿ ದಾರು ಕುಡ್ರಿ ಆರಾಮಾಗಿರ್ರಿ ಅದ್ರಾಗ ಒಬ್ಬ ಭಾಷಣ ಮಾಡಿದ್ಲು ದಾರು ಕುಡಿದ್ರೆ ಏನಕ್ಕೈತಿ ಅಂತ ಒಬ್ಬಕ್ಕೆ ಹೇಳಿದ್ಲು ಮತ್ತೊಬ್ಬ ಭಾಷಣ ಮಾಡಿದ ಮಾಂಸ ಆಹಾರ ಮಾಡಿದ್ರ ಏನ್ ತಪ್ಪೈತಿ ಅಂತ ಒಬ್ಬ ಭಾಷಣ ಮಾಡಿದ ಅದ್ರಾಗ ಇವರೇನಪ್ಪ ಬಸವ ಸಂಸ್ಕೃತಿ ಅಭಿಯಾನ ಇನ್ನ ಬಾಳಾಕತ್ತಿನ ಅಂದ್ರೆ ನಾಳೆ ಹೊತ್ತು ಮುಗತಾನ ಮುಗಿದಿಲ್ಲ ಇದು ಹೇಳು ವೇಳೆನೂ ಅಲ್ಲ ನಾ ಮತ್ತೊಮ್ಮೆ ಯಾವಾಗಾರ ಬಂದಾಗ ಹೇಳ್ತೀನಿ ಅವ್ರನ್ನೂ ಕರ್ಕೊಂಡು ಬರ್ತೇನೆ ಅವ್ರನ್ನ ಮುಂದೆ ಕುಂದರ್ಸ್ಕೊಂಡ ಹೇಳ್ತೇನೆ ಹೇಳಿದ್ರೆ ನಾನೇ ಆ ಸುಳ್ಳು ಮಕ್ಕಳಿಗೆ ಮತ್ತೆ ಯಾರು ಹೇಳಕ್ಕೆ ಸಾಧ್ಯ ಹೇಳಿದ್ರೆ ಮೆಟ್ಲೆ ಹೊಡಿಬೇಕು ಅವ್ರನ್ನ ಮೆಟ್ಲೆ ಮೆಟ್ಲೆ ಹೊಡೆದ್ರು ಕಡಿಮೆಯೇ ಆಯಿತು ಏನು ಅಂತ ಅವ್ರನ್ನ ತೊಗೊಂಡು ಏನು ಮಾಡೋದು